ಹಲೋ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು 90 ಡಿಗ್ರಿ ಮತ್ತು ಅದರ ಅರ್ಧ 45 ಡಿಗ್ರಿಯನ್ನು ಕೋನಮಾಪಕ ಬಳಸದೆ ಹೇಗೆ ತೆಗೆಯಬಹುದೆಂಬುದನ್ನು ತಿಳಿದುಕೊಳ್ಳೋಣ. ನಾವು ಕೋನಮಾಪಕ ಬಳಸದೆ ಸರಳವಾಗಿ 90 ಡಿಗ್ರಿ ಮತ್ತು 45 ಡಿಗ್ರಿಯನ್ನು ತೆಗೆಯಬಹುದು. ಅದಕ್ಕೆ ಬೇಕಾದ ಸಲಕರಣೆಗಳು ಇವು. ಮೊದಲಿಗೆ ನಾವು ಸ್ಕೇಲ್ ಮತ್ತು ಕಂಪಾಸ್ದಿಂದ ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಳೋಣ. ಈ ಸರಳ ರೇಖೆಯ ಮೇಲೆ ಒಂದು ಬಿಂದುವನ್ನು ಗುರುತಿಸೋಣ. ಈ ಬಿಂದುವಿನ ಮೇಲೆ ಈ ಕಂಪಾಸದ ತುದಿಯನ್ನು ಇಟ್ಟು ಕಂಸವನ್ನು ಎಳೆಯಬೇಕು. ಹಾಗೆ ಕೂಡ ಇಲ್ಲೊಂದು ಕಂಸವನ್ನು ಎಳೆಯಬೇಕು ಮತ್ತು ಈ ಕಡೆ ಕೂಡ ಈ ಕಂಪಾಸ ತುದಿಯನ್ನು ಈ ಸರಳ ರೇಖೆ ಮೇಲಿರುವ ಎಳೆದಿರುವ ಕಂಸದ ಬಿಂದುವಿನ ಮೇಲೆ ಇಟ್ಟು ಈ ಕಂಸವನ್ನು ಛೇದಿಸಬೇಕು. ಹಾಗೆಯೇ ಇಲ್ಲಿ ಬಿಂದು ಸಿಗುತ್ತದೆ. ಈ ಬಿಂದುವಿನ ಮೇಲೆ ಇಟ್ಟು ಈ ಕಂಸವನ್ನು ಛೇದಿಸಬೇಕು. ಹಾಗೆ ಇಲ್ಲಿ ಮೇಲ್ಭಾಗದಲ್ಲಿ ಕಂಸವನ್ನು ಎಳೆಯಬೇಕು. ಇಲ್ಲಿ ನಮಗೆ ಒಂದು ಬಿಂದು ಸಿಗುತ್ತದೆ. ಈ ಬಿಂದುವಿನ ಮೇಲೆ ಇಟ್ಟು ಈ ಕಂಸವನ್ನು ಛೇದಿಸಬೇಕು. ಇಲ್ಲಿ ನಮಗೆ ಒಂದು ಬಿಂದು ಸಿಗುತ್ತದೆ. ಈ ಬಿಂದುವನ್ನು ಗುರುತಿಸೋಣ. ಈ ಬಿಂದು ಮತ್ತು ಸರಳ ರೇಖೆ ಮೇಲಿರುವ ಬಿಂದುವನ್ನು ಸೇರಿಸೋಣ. ಇದು ಮೊದಲನೆಯದಾಗಿ 90 ಡಿಗ್ರಿ ಆಗಿರುತ್ತದೆ. ಎರಡನೆಯದಾಗಿ ನಾವು 45 ಡಿಗ್ರಿ ಇದರ ಮುಂದುವರೆದ ಭಾಗವಾಗಿದೆ. ಈ ಅಷ್ಟೇ ತ್ರಿಜ್ಯದ ಕಂಸವನ್ನು ಈ ರೇಖೆಯ ಮೇಲೆ ಮತ್ತು ಈ ಲಂಬ ರೇಖೆಯ ಮೇಲೆ ತೆಗೆಯಬೇಕು. ಈ ಲಂಬ ರೇಖೆಯ ಬಿಂದುವಿನ ಮೇಲೆ ಇಟ್ಟು ಇಲ್ಲಿ ಕಂಸ ಎಳೆಯಬೇಕು. ಹಾಗೆ ಈ ಸರಳ ರೇಖೆಯ ಮೇಲಿನ ಬಿಂದುವಿನ ಇಟ್ಟು ಈ ಕಂಸವನ್ನು ಛೇದಿಸಬೇಕು. ಇಲ್ಲಿ ನಮಗೆ ಒಂದು ಬಿಂದು ಸಿಗುತ್ತದೆ. ಈ ಬಿಂದುವಿನಿಂದ ಈ ಬಿಂದುವಿಗೆ ಸೇರಿಸಿದರೆ ಇದು 45 ಡಿಗ್ರಿ ಆಗಿರುತ್ತದೆ. ಅಂದರೆ 90ಯ ಅರ್ಧ ಈ 45 ಡಿಗ್ರಿ ಆಗಿರುತ್ತದೆ. ಇದು ಕೂಡ 45 ಡಿಗ್ರಿ ಆಗಿರುತ್ತದೆ. ಈ ರೀತಿಯಾಗಿ ನಾವು ಕೋನಮಾಪಕ ಬಳಸದೆ 90 ಡಿಗ್ರಿ ಮತ್ತು 45 ಡಿಗ್ರಿಯನ್ನು ತೆಗೆಯಬಹುದಾಗಿದೆ. ಇಷ್ಟು ಸರಳ ರೀತಿ ತೆಗೆಯಬಹುದು.